ನಿನ್ನೆ ಕಾಶನ್ ಹೆಂಡತಿ ಸತ್ತಾಗ ಮಾರಿ ಬಡ್ಕೊಂಡು ಬಡ್ಕೊಂಡು ಹೆಂಗ ಅಳಾಕತ್ತಿದ್ದ ನೋಡ್ದೇಣ?
ಹೌದು, ಅವನ ಅವ್ವ ಅಪ್ಪ ಸತ್ತಾಗ ಒಂದ ಕಣ್ಣನ ಹನಿ ನೀರು ತೆಗೆದಿಲ್ಲ ಮಗ.
ಅವಂದು ಕರೆಕ್ಟ್ ಐತಣ್ಣ.
ಹೆಂಗೋ?
ಅವು ಸತ್ತಾಗ ಅಳಬೇಡಪ್ಪ, ನಾನು ನಿಮ್ಮವ್ವ ಅಂತ ತಿಳ್ಕೊ ಅಂತ ಎಲ್ಲರೂ ಹೇಳಿದ್ರು. ಅಪ್ಪ ಸತ್ತಾಗ ನಾನು ನಿಮ್ಮಪ್ಪ ಅಂತ ತಿಳ್ಕೊ ಅಂದ್ರು. ಹೆಂಡತಿ ಸತ್ತಾಗ ಯಾಕೆ ಯಾರು ಬರಲಿಲ್ಲ ಅಂತ ಅಳ್ತಿದ್ದಣ್ಣ. ಅದು ಮಾರಿ ಬಡ್ಕೊಂಡು ಬಡ್ಕೊಂಡು.
ಈ ಗಂಡ್ಮಕ್ಳಿಗೆ ನ್ಯೂಸ್ದಾಗ ಏನ್ ನಡ್ದದ ಎಲ್ಲ ಗೊತ್ತಿರ್ತದ್ರಿ, ರಾಜಕೀಯದಾಗ ಏನ್ ನಡ್ದದ ಎಲ್ಲ ಗೊತ್ತಿರ್ತೈತ್ರಿ, ಈ ಊರಾಗ ಏನ್ ನಡ್ದದ ಎಲ್ಲ ಗೊತ್ತಿರ್ತದ್ರಿ, ಓಣ್ಯಾಗ ಏನ್ ನಡ್ದದ ಎಲ್ಲ ಗೊತ್ತಿರ್ತದ್ರಿ. ಎಲ್ಲಾ ಬಿಡ್ರಿ, ಬಾಜುದಕ್ಕೆ ಎಲ್ಲಿ ಹೋಗ್ಯಾಳ ಅನ್ನೋದು ಬಿ ಇವ್ರಿಗೆ ಗೊತ್ತಿರ್ತದ್ರಿ. ಆದ್ರ ಹೆಂಡ್ತಿ ಯಾಕೆ ಶಟ್ಕೊಂಡ್ ಕೂತಾಳ ಅನ್ನೋದು ಮಾತ್ರ ಗೊತ್ತಿರಲ್ರಿ ಇವ್ರಿಗೆ. ಖರೇನಿ.
ತಿಳಿತಿಲ್ಲ, ತಿಳ್ಕೊ. ಅಂತ ತಪ್ಪು ಯಾವತ್ತೂ ಮಾಡಬೇಡ. ಗಲ್ಲಿಗೇರಿಸ್ತಾರ ಗಲ್ಲಿಗೆ.
ಗಲ್ಲಿಗೆ ಏರ್ಸಿದ ಬಳಕ ಮತ್ತೆ ವಾಪಸ್ ಜಲ್ದಿ ಇಳಿಸ್ತಾರಲ್ಲ ಮತ್ತೆ. ನಾ ಮನೆಗೆ ಬಂದು ರೀಲ್ಸ್ ವಿಡಿಯೋ ಮಾಡೋದಿರ್ತದೆ.
ಎಂತ ಅಡ್ತಾರ ಸುಳಿ ಮಗ ಹುಟ್ಟದಲ್ಲಿ.
ಹೌದಣ್ಣ, ಎಲ್ರೂ ಹಂಗೆ ಅಂತಾರೆ.
ಎದ್ದು ಹೋತೇನ್ ಚಪ್ಪಲ್ ತಗೊಳ್ಳಿ.
ಇವತ್ತು ಮುಂಜಾನೆ ನಮ್ಮ ಬಾಜು ಮನಿ ಆಕಿಗೆ ಎರಡು ಟೊಮೆಟೊ ಹಣ್ಣು ಕೊಡು ಅಂದೆ ರೀ, ಇಲ್ಲ ನೋಡ್ರಿ ಆಕಿ ಬೋಳಿ. ಅದಕ್ಕೆ ಈಗ ಹೋಗಿ ಲವ್ ಲೆಟ್ರ್ ಒಗದು ಬಂದಿನಿ ಮನ್ಯಾಗ. ಈಗ ಆಕಿ ಗಂಡ ಬಲ ಆಕಿ ಬಲ ಏನ್ಯಾಕೆ ಮಾಡಲಾಕ.
ನಿಂಗೆ ನಾ ಇಷ್ಟ ಅಲ್ಲ ಅಂದ್ರೆ ಡೈರೆಕ್ಟ್ ನನ್ನ ಮುಂದೆ ಹೇಳ್ಬೇಕು ನೀನು. ನಿಂಗೆ ಹೂ ಕೊಟ್ಟಿದ್ ನಾನು, ಪ್ರಪೋಸ್ ಮಾಡಿದ್ ನಾನು, ಅದನ್ ಬಿಟ್ಟು ನನ್ನ ಹೆಂಡತಿ ಮುಂದೆ ಹೇಳಿದ್ರ? ಹಾ ಇವ್ರು.
ನಮ್ಮ ಮನೆ ಬತ್ತಾಕ ಒಬ್ಬ ಬಯ್ಯ ಇದ್ರಿ, ಅವ್ನ ಏನ್ ಸತ್ತಿದ್ದುಡ್ರಿ ಅಚಾನಕ್ಕಾಗಿ. ಆಕಿಗೆ ಮಣ್ಣು ಕೊಡ್ಲಾಕ ಹೊಂಟಿದ್ರಿ. ಅವ್ರ ಮಂದ್ಯಾಗ ಏನಾತ ರಾಮ್ ನಾಮ್ ಸತ್ತೇ ರಾಮ್ ನಾಮ್ ಸತ್ತೇ ಅನ್ನಕತ್ತಿದ್ರಿ. ಪಾಪ ಅವ ಅಳಾಕತ್ತಿದ್ರಿ, ನಾನು ಏನ್ ಸತ್ತು ನಾ ಹ್ಯಾ ಮಾಡ್ಲಪ್ಪ ಅಂತೇಳಿ ಹೋಗಿ.
ಟಿಂಗ್ರಿ ಕಾಕ,
ಶುರು ಹಚ್ಚುಗುವ.
ನಾ ಒಂದು ಮಾತು ಕೇಳ್ತೀನಿ, ನಿನಗೆ ನಡೀತಿತ್ತಂದ್ರ ಮತ್ತ?
ನಡಿಲಿಲ್ಲ ಅಂದ್ರೆ ನೀ ಏನು ಬಿಡ್ತಿ ಬಗಳು.
ಅಣ್ಣ, ದೇವರು ಪ್ರತಿಯೊಬ್ಬರ ಹತ್ರ ಹೋಗಿ ಪ್ರೀತಿ ಕೊಡಕ್ಕಾಗಲ್ಲ ಅಂತ ಹೇಳಿ ತಾಯಿನ ಕೊಟ್ಟ.
ಹೌದಲ್ಲೋ?
ಹಂಗೆ ಪ್ರತಿಯೊಬ್ಬರ ಹತ್ರ ಹೋಗಿ ಟೆನ್ಷನ್ನು ಕೊಡಕ್ಕಾಗಲ್ಲ ಅಂತೇಳಿ ಹೆಂಡತಿನೂ ಒಂದಿಟ್ಟ.
ಎಂತ ಮಳ್ಳ ಮಗ ಹುಟ್ಟಿದಿಲ್ಲಿ.
ಹೌದಣ್ಣ, ಎಲ್ರೂ ಹಂಗೆ ಅಂತಾರೆ.
ನಾವು ಸ್ಕೂಲ್ನ್ಯಾಗ ಲವ್ ಮಾಡ್ತಾ ಇರುವಂಥ ಹುಡುಗಿಯರಿಗೆ ಮದುವೆ ಆಗಿ ಮಕ್ಕಳಾಗಿ ಆ ಮಕ್ಳಿಗೆ ಮತ್ತೆ ಲವರ್ ಅದಾರ. ಆದ್ರೆ ನಾವು ಇನ್ನೂ ಸಿಂಗಲ್ ಅದೇವಿ. ಯಾಕೆ ಹಿಂಗಾಕತ್ತತಿ? ನಾವೇನಂತ ಪಾಪ ಮಾಡೀವಿ? ಆ ದೇವ್ರಿಗೆ ನಮ್ಮ ಮ್ಯಾಗ ಅಷ್ಟೇ ಯಾಕೆ ಸಿಟ್ಟೈತಿ?
ಈ ಅತ್ತಿದ್ಯಾರಿಗೆ 4 ನಂಬರ್ ಅನ್ನೋದು ಭಾಳ ಇಷ್ಟ ಕಾಣಿಸ್ತದ್ರಿ. ಒಂದ್ 4 ರೊಟ್ಟಿ ಬಡಿ, ಒಂದ್ 4 ಭಾಂಡೆ ತಿಕ್ಕು, ಒಂದ್ 4 ಚಪಾತಿ ಮಾಡು, 4 ಥರ ಒಣಗಿ ಮಾಡು, 4 ಮಂದಿ ನಮ್ ಗೆಳತಿಯರ್ ಬಂದಾರ 4 ಕಪ್ ಚಾ ಮಾಡು, ಐದ್ರ ಮಣ್ಣಾಗಿರ್ಲಿ 4 ನಂಬರ.
ಏನ್
ರೀ, ಶಾಪಿಂಗ್ ಮಾಡಕ್ ಸ್ವಲ್ಪ ರೊಕ್ಕ ಕೊಡ್ರಿ.
ಒಂದ್ ಗ್ಲಾಸ್ ಕುಡಿಯಾಕ ನೀರ್ ತೊಂಬ, ಜಲ್ದಿ ತಗೊಂಬಾ.
ಕುಡಿಲಾ?
ಟಿಂಗ್ರಿ ಮಾಮ.
ಬೊಗಳು.
ಒಂದು ಮನುಷ್ಯ ಎಷ್ಟೇ ಉರುಮುಟ್ಟಿರ್ಲಿ, ಎಷ್ಟೇ ಬಾಯ್ಬಡ್ಕಿರ್ಲಿ, ಎಷ್ಟೇ ತಿರ್ಸಟ್ಟಿರ್ಲಿ, ಆದ್ರೆ ಎರಡೇ ಜಾಗದೊಳಗೆ ಭಾಳ ಸೈಲೆಂಟ್ ಆಗಿರ್ತಾನೆ.
ಎಲ್ಲೆಲ್ಲಿ?
ಒಂದು ಎಕ್ಸಾಮ್ ಬರೆಯೋ ಟೈಮ್ನಾಗ, ಹುಡುಗಿ ನೋಡಾಕ ಹೋದಾಗ.
ಇನ್ನೊಂದು ಸ್ವಲ್ಪ ಜಲ್ದಿ ಎದ್ದು ನಡೀಲಿ ಇಲ್ಲಿಂದ.
ಯಾಕೆ?
ನನ್ನ ಚಪ್ಪಲ್ ಪುಟಿಲಿಕತ್ತಾವ. ಯಾರು ಹೊಡೆದ್ರು?
ಏನ್ ಕೇಳ್ತಿ ಬಾ ಅಣ್ಣ, ಒಂದು ಹಳಿ ಕಾರ ಗುಜರಿದವರು ತಗೊಳ್ಳಲ್ಲ ಅಣ್ಣ, ಅದಕ್ಕೆ ಅಂಥ ಕಾರ ಹರಾಜಿಗೆ ಇಟ್ಟಿದ್ರು. ಅಂಥದ್ದು 10 ಲಕ್ಷ ರೂಪಾಯಿಗೆ ಹರಾಜಿಟ್ಟಿದ್ರು. ಇಷ್ಟ್ಯಾಕೆ ತುಟ್ರಿ ಅಂತ ಕೇಳಿದೆ ನೋಡು. ಈ ಕಾರ್ ಯಾರು ತಗೋತಾರ ಅವ್ರು ಆಕ್ಸಿಡೆಂಟ್ ಆಗಿ ಅವ್ರ ಮನ್ಯಾನ ಹೆಂಡತಿ ಸಾಯ್ತಾಳಂದ್ರು. ನಾ ಹುರುಪನಾಗ 20 ಲಕ್ಷ ಕೊಡ್ತೀನಿ ನೋಡಂದೆ.
ಅದಕ್ಕೆ
ಹಿಂದೆ ಬಂದು ನಾನು ಹೆಂಡತಿ ನಿಂತಿದ್ದು ನೋಡೇ ಇಲ್ಲ ನಾನು. ದೇವ್ರೇ, ನಾ ಭಾಳ ಪಾಪಿ ಅದೀನಿ, ನನಗೆ ದುಃಖ ಕೊಡು, ನೋವು ಕೊಡು, ಕಷ್ಟ ಕೊಡು, ಟೆನ್ಷನ್ನು ಕೊಡು.
ಭೋಸಡಿಕೆ ಡೈರೆಕ್ಟಾಗಿ ಹೇಳಲ್ಲ, ದೇವ್ರೇ ನನಗೆ ಮದುವೆ ಮಾಡಂತ.
ಏ ಅಕ್ಕ, ಇವ್ ನೋವ್ನ ಹುಡುಗ್ಯಾರ್ ಪ್ರಪೋಸ್ ಮಾಡಲ್ಲ, ಹುಡುಗರ್ ಯಾಕೆ ಪ್ರಪೋಸ್ ಮಾಡ್ತೀವಕ್ಕ?
ಅಟ್ ಬರ್ಗೆಟ್ಟ ನಿಂತಿರಿ.
ಏ ಯಾಕ್ ಮಾಡ ಹೇಳಿ ಅಕ್ಕ.
ಹಿಂದಕ ಸೂರ್ಪನೆಕ್ಕಿ ಅಂತೇಳಿ ಒಬ್ಬಾಕಿ ಎದ್ದಳು. ಆಕಿ ರಾಮಗ ಪ್ರಪೋಸ್ ಮಾಡಕ್ ಹೋಗಿ ರಾಮ ಮೂಗಿ ಹಾರಿಸಿ ಬಿಟ್ಟಾನ ಆಕಿದು. ಅವಾಗ ಹಿಡ್ದು ಹುಡುಗಿಯರ್ ಅಂಜಾಗತ್ತಾರ ಅನ್ಸುತ್ತಲ್ಲಿ ಪ್ರಪೋಸ್ ಮಾಡಾಕ. ಖರೇನಿ.
ರಕ್ಷಿತ, ಇದು ಲವ್ವ ಮಾಡಬಾರ್ದು ನೋಡು.
ಯಾಕೇನಾತು?
ಎಲ್ಲಿ ಏನಾತೈತಿ, ಮಗ ಕೈ ಕೊಟ್ಟು ಹೋದ.
ಅದಕ್ಕೆ ಚಿಂತೆ ಮಾಡ್ತಿ, ನಾದೇನ್ ತಗೋಲ್ಲ.
ನಮ್ ಬಾಜು ಮನಿ ಹುಡುಗಗ್ರಿ ಎಲ್ಲಾ ಚಟ ಇದ್ದುರಿ. ಬೀಡಿ ಸೇದೋದು, ಸಿಗರೇಟ್ ಸೇದೋದು, ಗುಟ್ಕಾ ತಿನ್ನೋದು, ದಾರು ಕುಡಿಯೋದು ಎಲ್ಲಾ ಚಟ ಇದ್ದುರಿ. ಯಾರ ಮಮ್ಮಿ ಹೇಳದ್ರಂತ, ಯೋಗ ಕ್ಲಾಸಿಗೆ ಕರಾಟಿ ಕ್ಲಾಸಿಗೆ ಎತ್ ಹಚ್ಚವ, ಎಲ್ಲಾ ಚಟ ಬಿಡ್ತಾರ, ಲಕ್ಷ ಎಲ್ಲಾ ಆ ಕ್ಲಾಸ್ಗಳ ಮ್ಯಾಗೆ ಹೋತದ ಅಂದ್ರತ್ರಿ. ಈಗ ಅವ ಕಾಲಿಲೆ ಬೀಡಿ ಸೇತಾನ್ರಿ ಖರೇನೆ.
ಈ ಜಗತ್ತಿನೊಳಗ ನಾಲ್ಕು ಕೆಲಸ ಭಾಳ ಹೈರಾಣ ಮುಷ್ಕಿಲ್ ಕೆಲಸ ಅದಾವಣ.
ಯಾವ್ದ್ಯಾವ್ದು?
ಒಂದು ಗುಬ್ಬಿಗೆ ಲಿಪ್ಸ್ಟಿಕ್ ಹಚ್ಚೋದು, ಎರಡು ಸೊಳ್ಳೆಗೆ ಚಡ್ಡಿ ಉಡ್ಸೋದು, ಮೂರನೇದು ಆನೆಗೆ ತೊಡಿ ಮ್ಯಾಗ ಕುಂಡ್ಸ್ಕೊಳ್ಳೋದು, ನಾಲ್ಕನೇದು ಹೆಂಡತಿಗೆ ತಿಳಿಸಿ ಹೇಳೋದು.
ಎಷ್ಟು ಬ್ರ್ಯಾಂಡೆಡ್ ವಿಚಾರ ಮಾಡ್ತೀವಿ ನೀ.
ಎಲ್ಲರೂ ಸುಮ್ಮ ಇಷ್ಟಪಡ್ತಾರೆ ನನಗೆ.
ಎದ್ದು ಹೋಗ್ತೇನೆ, ಚಪ್ಪಲ್ ತಗೊಳ್ಳಿ.
ರೇವಣ್ಣನು ಸೀತೆಯನ್ನು ಅಪಹರಿಸಿದನು.
ರೇವಣ್ಣ ಅಲ್ವೇ, ರಾವಣ.
ಅಮ್ಮ.
ಯಾರದು? ಏನಿದು, ನಿನ್ನ ಬಾಯಿಗಿಂದ ನೀರು ಬರತ್ತವಲ್ಲ ಹಂಗ?
ಅದೇನು ಇಲ್ಲ ಮಗಳೇ, ನಾವು ಬಾಯಿ ತೆಗೆದು ಮಾತಾಡಿದರೆ ಗಂಗಾ ಮಾತೆ ಅವಾಗ ಅವಾಗ ನಮ್ಮ ಬಾಯಿಯಿಂದ ಹರಿತಾ ಇರ್ತಾಳೆ.
ನೀವು ಹೇಳುದ್ ಕರೇನ್ರಿ?
ಹೌದು ಮಗಳೇ, ನಾ ಹೇಳುವ ಮಾತು 100ಕ್ಕೆ 100ರಷ್ಟು ಸತ್ಯ.
ಹಂಗಾದ್ರೆ ಒಂದು ನಿಮಿಷ ತಡ್ರಿ ಸ್ವಾಮಿಗಳು, ಬರ್ತೀನಿ ನಾ. ಸ್ವಾಮಿಗಳು, ಸ್ವಲ್ಪ ಕಣ್ ಮುಚ್ಚ್ರಿ, ಬಾಯ್ ತೆಗೀರಿ.
ಏನಿದು?
ನಮ್ಮ ಅತ್ತಿ ಚಿತಾಭಸ್ಮ ರೀ. 2 ವರ್ಷ ಅದಿಟ್ಟು ಕಾಶಿಗೆ ಹೋಗಕ್ ಟೈಮೇ ಸಿಕ್ಕಿಲ್ಲ. ದೇವ್ರ, ನಿಮ್ ಚಿತಾಭಸ್ಮ ಗಂಗಾ ಹೊಳ್ಯಾಗ ಬಿಟ್ಟಿನಿ ನೋಡ್ರಿ ಇವತ್ತ.
ಖತಮ್, ಬಾಯ್ ಬಾಯ್, ಟಾಟಾ.
ನಾವು ಮದ್ವಿ ಆದ ಹೆಣ್ಮಕ್ಳಿಲ್ರಿ, ಡೇಟ್ಗೆಲ್ಲ ಹೋಗಲ್ರಿ. ಆದ್ರ ಡೇಟ್ ಫಿಕ್ಸ್ ಮಾಡಿ ಕಿರಾಣ ಅಂಗಡಿ ಸಂತಿ, ಕಾಯಿಪಲ್ಯ ಸಂತಿಗೆ ಹೋತೇವ್ರಿ.